ಹಾಯ್ ನಮಸ್ಕಾರ, ಮಾತಾಡಿದ ಸರ್. ಇವತ್ತು ನಮ್ಮನೆ ಹೊಸ ಜನ ಬಂದಿರು. ಹೊಸ ಜನ, ಹೊಸ ಜನ, ಹೊಸ ಜನ. ಬೋಂಡ ಬೋ ಪರ್ಸಿಯನ್ ಕ್ಯಾಟ್, ಪರ್ಸಿಯನ್ ಕ್ಯಾಟ್ ಫ್ರೀಯ ಕತ್ತವನ್ ಯಾರ್ದೋ ಮನೆ ಕತ್ತವನ್ ಲಾವ್ ಕೊಟ್ಟ ಅವರಿದ್ರ ಗಾಣಿ ಅವ್ರ ಮನೆಗೆ ಸುಮಾರು ಇತ್ತಮ್ರ ಫ್ರೀ ಕೊಡುದಿಲ್ಲ. ಯಾಕಿತ್ಲ ಸರ್? ಯಾಕೆ ಯಾಕೆ ಯಾಕ
ಫ್ರೀಜರ್ ಅದಿತ್ತ.
ಫ್ರೀ ಕೊಡ್ತಮ್ರಲ್ಲ ಗಡ. ಇಲ್ಲಿ ಕಾಣಿ, ಇಲ್ಲಿ ಕಾಣಿ. ಟಿಂಕ ಟಿಂಕ. ಏ ಬಾಲಗಂಡಿ ಈಗ ಕಾಣಿ ಯಾವಳಿಯಾ ಬಾ. ನಮ್ಮನೆ ಒಂದು ಜನ ಹೋಯ್ತು, ಒಂದು ಜನ ಬಂತು. ಯಪ್ಪಾ. ಹ್ಮ್ ಹಾ ಅವನು ಅದ ಒಂದು ಫೋಟೋ, ಒಂದು ಫೋಟೋ, ಹೊಸ ಜನರದ್ದು ಒಂದು ಫೋಟೋ. ಯಬ್ಬ, ಇದು ರೋಮ ಕಣ್ಗಡೆ ಇದಕ್ಕೆ ಕೊಡ ಮುಲು ಮುಲು ಇತ್ತು ಕೂಡ. ಅಮ್ಮ ಹಿಡ್ಕೊ ಓಡಾಡ್ತಿ ಅಂತ.
ಮೊಲ
ಮಾಲು ಮಾಲು ಅದು ಏ ಬಾ ಅಮ್. ಕೊಚ್ಚಿ ಬೇಡ ಅಣ್ಣ. ಆ ಅವ. ನಾ ಇದು ಒಂದು ಹೆದರಿಕೆ ಅಂತ ಹೋಯ್ತಾ. ನಮ್ಮ ಬದಿ ಬೆಕ್ಕ ಜಾಸ್ತಿ ಅಲ್ಲ, ದೊಡ್ಡ ದೊಡ್ಡ ಬೆಕ್ಕ. ಅವ ಹೊಡಿತ ಅಂದೇ ಹೆದರಿಕೆ. ಒಂದು ಅವನಿಗೆ ತೋರ್ಸ್. ಅವನ್ ಮನೆ ಕಂಡಿದ್ದ, ಅವನ್ ಕಂಡ್ರಿಗೆ ಹೊಡಿತ ಗ್ಯಾರಂಟಿ. ಚಿಂಟಿ ಪುಟ್ಟಿ ಡಿಂಕ್ ಟಕ್ಕ ಟಕ್ಕ ಡಿಂಗ್ ಡಿಂಕ್ ಟಕ್ಕ ಟಾ ಡಿಂಕ್ ಟಕ್ಕ ಟಕ್ಕ ಡಿಂಗ್ ಡಿಂಕ್ ಟಕ್ಕ ಟಾ.
ಮಾಡ್ತಾನೆ
ಈಗ
ಓ ಬೆಕ್ಕಿನ ಮರಿ ಗಣಿ,
ಮರಿಯ.
ದೊಡ್ಡ ಬೆಕ್ ಕೊಚ್ಚುದಿಲ್ಲಲ್ಲ.
ಏನದಿಲ್ಲ ಈಗ.
ವಾ ಸಖತ್ ಕಡಿದ.
ಎರಡ್ ಸಾವಿರ
ಅದೇ ಕೊಟ್ಟದ್ದೇ ಅವನಿಗೆ.
ತಗೊಂಬಂದ ಎರಡ್ ಸಾವಿರಕ್ಕೆ.
ಹೇಗಿತ್ತು? ಹಾ, ಈಗ ಜಾಣ ಮಾಡ್ತಿದ್ದ.
ಈಗೆಲ್ಲ ಚಾಡು, ಈಗೆಲ್ಲ ಚಾಡು.
ಇದಾವ ಇವು ಹೇಳಿದ, ಅದೇ ಹೇಳದ್ದ.
ಇವನೇ ಅದೇ. ಧನು ಕಾರ್ವಿ.
ಈ
ಓ, ನಿನ್ ಫೋಟೋ ಎಡಿಟ್ ಮಾಡಿ ಕೊಟ್ಟದ್ದು ಇವನೇ ಹಂಗಾರೆ.
ಯಾರ?
ಶಾಂಕನ್ ಫೋಟೋ ಹಾಕಿನಲ್ಲ ಸ್ಟೋರಿಗೆ.
ಹೌದಾ?
ಇವನೇ ಅಣ್ಣ ಅದ ಎಡಿಟರ್. ಎಡಿಟರ್ ಅದು ಕ್ಯಾಮ್ರಾಮನ್. ಅಮ್ಮ ಚಾಕಂದಿಗೆ ಮಾಯ್ತು ಬಾಸ ಬಿತ್ತ.
ನಕ್ ನಕ್ಕ ಚಾನಕ್.
ಓಹೋ
ಅಲ್ಲ, ಬಾಲಕ ಒಂದ್ ಕಡೆ ಹೆಂಗಿತ್ತು?
ಕೂಡ ಓಡಿ ಓಡಿ ಇಲ್ಲಿ ಬಂದಿದ.
ಇಲ್ಲ, ರೂಮ್ ಒಳಗೆ ಸ್ವಲ್ಪ ತೀರ್ಸ ಹಾಕ್ಬೋದು.
ಓಡೋದ್ನ ಅನ್ಯಕ್ಕಿಲ್ಲ
ಮತ್ತೀಗ
ಅವ್ ಮರ ಹೊಡ್ಕಂತಂದು ಹೆದರಿಕೆ ಮರ.
ಇಲ್ಲ, ಅದು ಆಡ್ಕೊಂಡು ಅದು ಹೆದ್ರಿಕೆ ಬುಕ್ಲು ಮಾರ.
ಏ, ನಾ ಬರ್ದು ಕೊಡ್ತೇವೆ ಮೂರು ದಿನದ ಓಡಿ ನಿಮ್ಮ ಮನೆ.
ಹೌದಾ? ಓಡಿ ಹತ್ತಿದ. ನಾನು ಅದೇ ಹೇಳ್ತಿದ್ದ.
ಇಲ್ಲ, ಓಡಿ ಹಾಕಿಲ್ಲ ಅದು.
ಒಳ್ಳೆ ಮುಲ ಮುಲ ಉಂಟು, ಮುಲ ಮುಲ.
ಒಂದ್ ಗಂಟೆ ಕಟ್ಟ ಒಂದ್.
ಈ ಬೇಕಿನ್ ಕಣಿ ಬೆಕ್ಕ ಮೆರಿ ಎಲ್ಲ ದೊಡ್ಡದು ಕೂಡ.
ಗೊತ್ತಾ?
ಇದು ಯಾರಿಗೂ ಇದು ಇದು ಮಾಡ್ರಿ ಅಂತ ಮಾಡ್ತೀಗ.
ಎಂತ ಮಾಡುದಿಲ್ಲ.
ಅಲ್ಲ, ಇದಕ್ಕೆ ಹೊಡೆದ್ರೆ
ಇದು ಕೊಡ್ರ ಆಗ್ಬೇಕು ನೋಡ್ರಿ ಇದು.
ಇಲ್ಲಿ ಕೊಡ, ಒಂದ್ ಫೋಟೋ ತೆಗ್ದು ಹಾಕ್ತಿ four C L five thousand.
ಬಾಲು ಕಾಣದ್ರದ ಜಿಂಕಿ ಮರಿನ ಕಾಣಗಿತ್ತು.
ಅವ್ ಒಳಕರಿ ಬೇಕಾಗ ಆಡ್ತೆ.
ಅಯ್ಯೇ ಆ ನಮ್ಮನೆ ಕಾಣ್ತಿತ್ತೀಗ. ನಮ್ಮನೆಗೆ ಬಿಳಿ ಬಿಳಿ ಚಂದ ಗೊಂಬೆ ಕಾಣಿತ್ತು. ಹಾ ಹಿಡ್ಕೊಮ್ಮ ಬೇಕಿನ. ಅರ್ರೆ ರೇ ರೇ ಜಿಂಕಿ ಜಿಂಕಿ
ನನಗೇನು ತಂಗ ಮಾಜಿರ್ ಬಿಜಿರ.
ಅರೆ ಇವನೇ ಹೆದರಿಕೆ ಅಂದ್ರೆ ಎಂತ ಗೊತ್ತಾ? ಹೊಡೆದ್ರ ಅಲ್ಲ ಓಡ.
ರೂಮ್ ಮಾಡಾಕ.
ಬೇ ಅಮ್ಗ ಯಪ್ಪ, ಫಸ್ಟ್ ಟೈಮ್ ಅಮ್ಮ ಹಿಡ್ಕೊಂತಿದ್ದೀಗ ಬೆಕ್ಕೆಲ್ಲ.
ಅದಿತ್ತೆ ಹೆಂಗಣ್ಣ, ಎಲ್ಲರೂ ಇಟ್ಕೊಂಡ್ರಣ್ಣ.
ಹೌದಾ?
ಬಾಯಲ್ಲಿ ಮಜಾರ್ಗಿ.
ಮುಲು ಮುಲು
ಆಯ್ತು, ಆಮೇಲೆ ಅಮ್ಮ
ಹೊಡ್ಕೊಂಡ್ರಿ ಇಲ್ಲಿ ಒಬ್ಬ ಮರೆ.
ಕಿಟ್ಲಿದೆ ಆಗ್ತದೆ.
ಆಮ್
ತೀರ್ಗಲೆ ಕಜ್ಜ ಮಾತಾಡ್ತದೆ.
ಪರ್ಷಿಯನ್ ಕಿಯಾಸ್, ಪರ್ಸಿಯನ್.
ಪರ್ಷಿಯನ್.
ಕಿಣದ ಮನೆ ಬೇರೆ ಇರ್ತದೆ, ರೂಮ್ ಜಾಸ್ತಿ.
ಅದು ಬೇರೆ ತರ ಇತ್ತ, ಇದು ಬೇರೆ ತರ ಇತ್ತು ಕೂಡ. ಇದು ಕಾಣ್ ಒಳ್ಳೆ ಈಗ ರೂಮ್ ಒಳಗೆ ಓಡಿ ಈಗ. ಆ ನಿಂಗೆ ರೂಮ್ ಇತ್ತು ಮಗ. ಯಾವ ಬಾಲು ಕೊಂಡು ಕೂಡ.
ಕಿಣದ ಮನೆ ಬ್ರೀಡ್ ಮಾಡ.
ಬೆಳಿ ಬೆಳಿ
ನಥಿಂಗ್ ಯಾರೇಕ.
ಬೆಳಿ ಬೆಳಿ. ಎಲ್ಲಿ ಹೋಗಿದ್ಯಾ ಅಣ್ಣ?
ಚಿಕ್ಲಿ ದುಸ್ತಿತ್ತು.
ಅಯ್ಯಪ್ಪ, ಇತ್ಕೊಂಡಿದ್ದ. ಏ ಅಣ್ಣ, ಚಳಿ ಚಳಿ ಇದ್ದಂಗಿತ್ತಿದ. ಮೊನ್ನೆ ಹೇಳಿದ್ದೀರಿ ನಂಗೆ ಫ್ರೀ ಕೊಡ್ತೇನೆ. ಹಾಲು ಕೊಡ್ಕೊಂಬ್ರ ಅದಕ್ಕೆ.
ನಮ್ ಚಾವಣ.
ಹಂಗ ಯಾ ಎಲ್ಲ ಕಾಂಬಂದಿತ್ತು ಬೆಕ್ಕ. ಹೊಸ ಬೇಕು ನಮ್ಮನೆ. ಎಂತ ಮೂಸಿಗೆ ಅಂತಿಲ್ಲ ಅಣ್ಣ ಅದ್ರಾಗೆ. ವಾ, ಮೂಸಿಗೆ ಅಂದಿಲ್ಲ. ಇಲ್ಲಿ ಹೋತೆ, ಎಲ್ಲಿ ಹೋತೆ ಚಿಂಡು ಪುಟ್ಟಿ? ಯಾ ಯಾ ಯಾರಿ ಬಂಡೆ ಯಾ. ಓ ತಿಗ ಜಿಂಕಿ ಮರಿ. ಆ ಮ ಹೊಳ ಹತ್ನೆ ಅಂತ.
ಗುಡೆ ಗೆ ಗೆ ಹಂಗೆ ಬೇಗ ಬೇಗ ಯೋ ಬೇಗ ಏಯ್.
ಇಲ್ಲ, ಓನರ್ ಅಂತಿಲ್ಲ.
ಯೋ ಹಂಗೆ ಬೇಗ ಯೋ ಬೇಗ.
ಓ ಇತ್ತು ಕಡ.
ಯೋ ಹಂಗೆ.
ಚಂದ ಗೊಂಬೆ ಕಣಿಗಿತ್ತು.
ಹಂಗೆ ಬೇಗ ಏಯ್.
ಅವ ಹಾಲ ಕಮ್ಮಿ ಇದಕ್ಕೆ ಕೊಳಿ ಐತಿಲ್ಲ ಗಡ.
ಪೀಲು ಸೋವೇಲಿ.
ಹೊಡ್ದಲ್ಲ.
ಓಡ್ದೇನು.
ಈಗ ಪೀಲಲ್ಲೇ ಮುಡ್ತಾನೆ ನೇರೆ. ಅಯ್ಯ ಅಯ್ಯ, ಇವನೇ ಇವನೇ ಗಣಿ ಮುಖಲ ಮುಚ್ಕಂತ ಕೂಡ. ಇದು ಯಾರು ಗೋಡಿ ಹಬ್ಕಿತ್ತಣ್ಣ.
ಎಚ್ಚರ.
ಯಾ ಅಚ್ ಅಚ್ ಓನರ್ ಇದ್ದಲ್ಲ ಹೋಗಣ್ಣ ಹೋಗ.
ಇಲ್ಲೇ. ಮನೆ ಬಿಟ್ಟು ಆತ್ಲೆ.
ಏ ಏ ಬಾ, ಅದಿಲ್ಲ ಅಂತ ನಲ್ಗಡ. ನಮ್ಮನೆ ಹೋಗ್ರು ಕೂಡ ಕಣ್ ಬತ್ತಿಲ್ಲ ಅಂತ ಕಣ್.
ಹೋಳಿ ಪನಿ ಮಾಡ್ತೇವೆ.
ಎಂತ ಕೋಳಿ ಪುಡಿ ಮಾಡ್ತೇನೆ ಅಂತ ಅಪ್ಪ ಕಂಡ ಬಂದ್ರು ಕೂಡ. ಹಾ ಹೊಳೆ ತಮ್ಮ ತಗೊಂಡು. ಹ್ಮ್
ನಾವ.
ಒಲ್ ಗಂಡಿಯ ಗುಡ್ತು ಗಂಡಿ ಅದಕ್ಕೆ ಹೊಡ್ಕೊಂತ ಹೆದರಿಕೆ
ರಾಷ್ಟ್ರ
ಬಾಸ್ ರೇ.
ಸೋರ್ಪಿಲ್ಲ.
ಓ ಏನು ಪುಟ್ಟಿ ದೂದ್ ಬಿತ್ತ ದೂದ ಅಮ್ಮ ಇದಕ್ಕೆ ಹಾಲಕಮ್ಮ. ಜಿ ಜಿ ನಮ್ಮನೆ ಹೊಸ ಜಿಂಕಿಗೆ ಒಂದು ಹಾಲಕ್ಕ.
ಊಟ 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 ಬಗ್ಗೆ ಊಟ
ಇದಕ್ಕೆ ಅಂತ ಹೆಸರಿಡುವ ಈಗ ಅಮ್ಮ. ಡಿಂಗ್ರಿ ಬಲಿ ಪಾರ್ಟ್ ಟೂ ಮಾಡುವ ಬೇಡ ಮಾಡ್ತೀವಿ, ಡಿಂಗ್ರಿ ಬಲಿ ಬೇಡ.
ಊಟ ಅದೇ
ಅಯ್ಯೋ ಅಬ್ಬಾ, ಇತ್ತು ಕಾಣಗಡ ಬಾಂಬಿ ತುಂಡ ಬಾಂಬಿ ತುಂಡೆ ಮುಟ್ಟು ಬಿಡುದಿಲ್ಲ ಅಂತ. ಇದು ಗಂಡು ಬೇಕಿದ. ಏ ಕಿಣ್ಣು ಬರ್ಲಿ, ಕಿಣ್ಣಿ ಉರ್ಸುವ ತಡೀಗ ಬಂದ ಇಲ್ಲಿದ
ಕಿನ್ನು ಬಂದಿನ ಬಂದಿಲ್ಲ. ಫಸ್ಟಿಗೆ ನಾನು ತೋರ್ಸಿನ ಪಿಕ್ಕ ಏ ನಮ್ ಕೊಡು ಮಾರ ಅಂತಿದ್ದ ಅವ.
ಆಗ ಕೂಕಂಡ್ ತಗೊಂಡು ಜಿಂಗಿರಿ ಬಿಲ್ಲೆ ಜಿಂಗಿರಿ ಬಿಲ್ಲೆ. ಈಗ ಈಗ
ಯಾವ ಬಿತ್ತಾರ ಬಿತ್ತಾರ
ಓ
ನಾನೇ ಕೇಳಬೇಕು.
ಹಾಲು ಕುಡಿ ಮಗ, ಹಾಲು ಕುಡಿ, ಚಂದ ಮಾಡಿ ಹಾಲು ಕುಡಿ ಕಾ. ಈ ಬಿಳಿ ಬಿಳಿ ಇದ್ದಲ್ಲಿ ಬಿಳಿ ಬಿಳಿ ಹಾಲು, ಬಿಳಿ ಬಿಳಿ ಒಳ್ಳೆ ಹಾಲು ಕಣಗಿತ್ತು, ಸೇಮ್ ಚಣಿಲ್ ಕಣಗಿತ್ತು ಚಣಿಲ. ಅರೆ ರೇ, ಇದೇ ಹಾಲು ಕುಡುದಿವ.
ಅಲ್ಲೇ ಅಲ್ಲಿಂದ ಫುಲ್ ಸರಿ ಕಾಣ್ತಿದ್ದ.
ಇಡೀ ಮನೆ ಚೆಕ್ ಮಾಡ್ತಿದ್ದ, ಈ ಮನೆ ಗಡ್ಡಿಲೆ ನಾ ಇಪ್ಪುದು ಅನ್ಕೊಂಡಾಗ ಓಡಿಯತ್ತೀಗ. ಆ ಗೋನಿ ಗುಂಡ, ಅಯ್ಯಯ್ಯ ಅಮ್ಮ, ಓನಿ ಗುಂಡವ್ರು.
ಗುಜರ ಕೃಷ್ಣ
ಅದು ನಂಗೆ ಗೊತ್ತಿಲ್ಲ. ಅವ ಚೆಕ್ ಮಾಡ್ತಿದ್ದ ಅಡಿ, ಎಲ್ಲ ಚೆಕ್ ಮಾಡ್ತಿದ್ದ. ದೊಡ್ಡ ಬೇಕಲ್ಲ, ಸಣ್ಣ ಬೇಕಾದ್ರೆ ಅಲ್ಲಿ ಕುತ್ಕೊಂಡಿದ್ದು ನೋಡ್ತಿದ್ದ.
ಬರತ್ತೆ ಬರತ್ತೆ.
ಯಾರಿಗೂ ಓಡಿ ಯಾರು ಎಲ್ಲಿ ಎತ್ತೆ ಬಾಯಿ ರೋಚನ್ರ ಯಾರಿಗ ನೀಕ್ ನಗ ಟಿಂಗ್ರಿ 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 ಎಂತ ಬ್ಲರ್ ಆತಿರದ್ ಮರಿ. ನಾವು ಓಡಿಯಾರಮ್ಮ, ನೀನೇ ಕರ್ಕೊ ಬರ್ಕ ಹೇಳಿದೆ ಮತ್ತೆ ಬಾಗ್ಲಲ್ಲಿ ತಾಕ್ದ ಅಂತ ಊರ್ ತೋರಿಸ್ತಿದ್ದೆ ನೀನು ಅಂತ ಸಾಕಾದಿತ್ತು ಮಾತ್ರ ಬೇಕ. ಅದು ಬೇಕು ವರ್ಕ್ ಅಂದೈತೆ ಅನ್ನೋ ಅದೇ ನಮ್ಮ ಮನೆಗೆ ಬಂತಲ್ಲ ಅಷ್ಟೇ.
ಯೋ
ಹಾಂ ಹಾಂ ನಾಯಿ ಮರಿ ಕಡ್ದಂಗೆ ಏ ಹೇಳೋದಕ್ಕೆ
ನೀಗೋ ಚೆಕ್ ಫುಡ್ಗಳು ತೆಗೆಗೋ. ಹಾ ತೇರ ಕಥಾ
ಒಡ್ಡನೇ ಪೊಳೆ ಇದು ಚಕ್ಕರಿದ ಹೌದಾ?
ಅಸ ಹೋಯ್ತಿ.
ಈ ಬೆಕ್ಕಿ ಕಾಣಿ ಯಬ್ಬ, ಮನ್ಸರಿಗೆ ಇಷ್ಟಿಲ್ಲ, ಆ ಬೆಕ್ಕಿಗೆಲ್ಲ ಎಷ್ಟು ಕಾಣಿ. ಹಬ್ಬ ಮೀನೆಲ್ಲ ಕೊಡೋಕಿಲ್ಲ ಅದಕ್ಕೆ. ಬಾಲು ಕಣ್ ಬಾಲು ಕಣ್ ಚಿಕ್ರಿ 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 ಅಲ್ಲೇ ಅಲ್ಲೇ ಮಾಡ.
ಆ ತೆಳಗಾಲ
ಆಹಾ ಅಯ್ಯಮ್ಮ, ಗಾಳಿ ಒಳ್ಳೆ ಗಾಳಿ ಬಂತಲ್ಲ, ಎಲ್ಲ ಚೆಕ್ ಮಾಡ್ತಿತ್ತು ಅದು.
ಈ ಹಮ್ಮ ಕಾಣ ಅದ್ರ ಬೆನ್ನು ಇಟ್ಕೊ ಓಡಿ ಅದಳಗಡ ಬೆಕ್ಕಿಷ್ಟಿಲ್ಲಿದ್ದಳಿಗೆ ಆ ಬೆಕ್ಕ ಒಳ್ಳೆ ಮಾಡ್ಕೊಂಡು ಬೇಕು ಅಂದೆ ತಡ ಬರ್ಲಿ ಬರ್ಲಿ ಅಂಬ್ರಿ ಚಂದ ಅಂದ್ಕೊಂಡೆ. ಮೊನ್ನೆ ಬೈತಿದ್ದೀರಿ ನಮ್ನಿಲ್ಲ, ಇನ್ನು ಬೆಕ್ತಾರ ಬೇಡಿ ನೀವು ಹಾಂಗ ಹಿಂಗನ್ ಬೈತಿದ್ದೀರು. ಈಗ ಬೆಕ್ಕಿನ ಹಿಡ್ಕೊಂಡೆ ಒಳ್ಳೆ ಮಾಡಿ ಹಾಕ್ ಹೋಗ ಒಳಗೆ ಆಯ್ತಾಗ. ಇವತ್ತು ಮನೆ ಎಲ್ಲ ಕ್ಲೀನ್ ಮಾಡಿರಾ? ಓ ಓ ಎಲ್ಲ ಗಾಲಿ ಕಣ. ಹೌದು, ಅಸಲ ಹೇಳ್ದಂಗೆ ಹತ್ತಂದ ಕೊಪ್ಪ ಕೊಪ್ಪ ಪಾಯಿಂಟ್ ಹತ್ತಗತಿ
ಅಯ್ಯೋ ಬಂದಲ್ಲ.
ಕಿಣ್ವಂದ.
ಹೌದಾ ಕಿಡು ಬಂದ.
ಏ ನಿಂಗಿಲ್ಲ ನಿಂಗಿಲ್ಲ, ನೀವ್ ಹಬ್ಬೇಡ ಅಣ್ಣ, ನಾಯಿ ನಾನು ದೂರ ಇಡ, ಅದ್ರ ಕಣ್ಣಾಗ ಇತ್ತದ.
ಅಲ್ಲ, ಅವ ಬರ್ತಿದ್ದ ಅಣ್ಣ, ಅವ ಬರ್ತಿದ್ದ ಅಂದ್ರೆ ಒಳ್ಳೆ ಆಯ್ತು ಮರ.
ವಿಡಿಯೋ ಮಾಡ್ತಾನೆ ಹಿಡ್ಕೊ ತೋರಿಸ್ಬೇಕಾ ಈಗ ನಮ್ಮನೆಗೆ ಇರ್ತದೆ.
ಇವಳಂತಕ್ ಬಂದ?
ಕೀರ್ತಿ ಮೊನ್ನೆತ್ಲೆ ಹಿಂಗಂತಿದ್ದಾಳ.
ಇವಳು ಸ್ನ್ಯಾಪ್ ಹಾಕು ಬಂದ್ ಕಡೆ ಇವಳ ಇವಳು ಸ್ನ್ಯಾಪ್ ಹಾಕು ಬಂದ್ ಗ್ಯಾರಂಟಿ ಹೌದು ಇವಳು.
ಫೋನು ಗುಂಡ ನಿಂಗಿಲ್ಲ ಅಣ್ಣ, ನಿಂಗಿಲ್ಲ.
ಕೊಡು ಕೊಡು.
ಮನೆಗೆ ಎರಡು ನಾಯಿ, ಆಮೇಲೆ ಎರಡು ಎರಡು ಬೆಕ್ಕ ಏಡಿತ್ತಲ್ಲ ನಮ್ಮ ಇದೊಂದು ಇತ್ತಲ್ಲ ನಿಮ್ಮನೆಗೆ.
ಅದು ಎಷ್ಟು ಪ್ಲೇಯರ್
ಆ ಎಷ್ಟು ಪ್ಲೇನ್ ಬಿಡ್ಬೇಡ್ದ. ಆಮೇಲೆ ಮತ್ತೆ ಒಂದ್ ಒಂದ್ ಕೆ ಜಿ ಒಂದು ಮೀನ್ ಇತ್ತು. ಯಾವ ಮೀನು ಹೆಸರಂತ? ಹಾ, ಗೋರ್ ಮೀನು.
ಅದು ಅದು ಸದ್ಯಕ್ಕೆ ಅದು ಫ್ರೈ ಹತ್ತು ಕಡೆ
ಹೌದೇ ಫ್ರೈ ಮಾಡ್ದ ಕಿಟ್ಟ ಒಂದದ ವಿಡಿಯೋ
ಒಂದ್ ಕೆ ಜಿ ಫ್ರೈ ಮಾಡೋದು ಹೇಳಿದ್ವಿ ಬೇರೆ.
ವೀಡ್ ಯಾರ
ಮಾಡ್ದಕ್ಕ ಕಿಟ್ಟ ಯೂಟ್ಯೂಬ್ ಇನ್ನ
ಇಣ್ಣ ಬೇಕೆ ಹೆಂಗಿತ್ತು ನಮ್ಮನಿದ ಬೇಕಿತ್ತ?
ಲಾಗಿತ್ತ ಎಲ್ಲ ಇದು.
ಒಲ್ ಇತ್ಕಣ ಹೋಗ.
ಅವನಿಗೆಲ್ಲ ಈಗ ರಾತ್ರಿ ಕಟ್ಟಿ ಬಂದು ಚೀಲಕ್ಕೆ
ಏ ಓ ಮಾರ, ಮೊನ್ನೆ ಇದು ತಕೋಯ್ತ ಕಡವ, ಇನ್ನು ಇದು ಬಿಡ್ತ
ರಾತ್ರಿ ಕಟ್ಟಿ ಬಂದು ಚೀಲಕ್ಕೆ
ಎಂತ ನಾನು ಒಟ್ಟಿಗೆ ಒಳ್ಳೆ ಮಾಡಿ ಆಡ್ತಿತ್ತು ಬೆಕ್ಕುಗ.
ಹಾ.
ಒಳ್ಳೆ ಇದು ಚಣಿಲ ಬಾಲು ಕಣಿಗ, ಬಾಲು ಚಣಿಲ
ಈಗ ತಿನ್ನಿ ಈಗ
ಅಲ್ಲ, ಎಷ್ಟು ಮರ ಅದಕ್ಕೆ
ತಗೋ ಬಂದವ್ರಿ ಇವ್ರಿಬ್ರ. ಕೊಡಿನಿ ಮಾರೇ, ಕಮ್ಮಿ ರೇಟಾಗ, ಕಮ್ಮಿ ರೇಟ್ ಬೇಡ ಇಣ್ಣ. ಆ ಏ ಅದ್ರಲ್ಲಿ ತಿಂತಿಲ್ಲ ಅಂಬ್ರಿ ಅಣ್ಣ, ಅದ್ರಲ್ಲಿ ತಿನ್ಸ್ಬೇಡ ನೀನ. ಏ ಏ ಅಬ್ಬ ಹಿಡ್ಕಣ ಅಮ್ಮ, ಹಿಡ್ಕೊಮ್ಮ ನೀ ಹಿಡ್ಕೊ ಹಿಡ್ಕೋತೆ.
ಫುಡ್ ಮಾತಾಡ್ತೀನಿ ನೀನ.
ಫುಡ್ ಇಲ್ಲ ಇತ್ತಮ್ಮ.
ಏ ತದಾಂದ್ ಏನು ಮಾತದಾಂದ.
ಯಮ್ಮ ಬಿಳಿ ಬಿಳಿ ಸಾರು ಇತ್ತಲ್ಲ ಕಡದ.
ಮರ್ಯಾದೆ ಮಾಡು ಕಡೆ
ಯಾರು
ಏ ಗೊಂಗಳ ಯಾರೇ ಅಂಚು ತೀನಿ
ಕಡೆ.
ಯಾರು
ಏರೆಗೆ ಯಾರೇ ಮಾರಾಗೆ ಯಾರೇ ಕಿಣ್ಣೆ ಅಂತ ರಿಸಲ್ಟ್ ಇದ್ದೆಲ್ಲ ಹಿಡ್ಕೊಂಡ್ ಬಂದಿರಿ ಅಂತ ಮಾರ.
ಒಂದು ಸ್ನ್ಯಾಪಕ್ಕ ಬಂದ ಹೇಳಿದೆ.
ಮತ್ತೆ ಅಂತ ಇಪ್ಪತ್ನಾಲ್ಕು ಗಂಟೆ ಸ್ನ್ಯಾಪ್ ಹಾಕೋದು ಬಿಟ್ರೆ ಮತ್ತೆ ಅಂತ ಇರ್ತೋಳಿ. ತೆಗ್ ತೆಗ್ದಲ್ಲ ಅದು ಹಾಲು ಕುಡುದಿಲ್ಲ ಅಂದದ್ ನೀವು ಹೋಗಿ ಕುಡ್ಸ್ಬೇಡ. ಈಗ ಮನ್ಸರಿಗೆ ನಮಗೂ ಹಾಲು ಕೊಡಿ ಮರ ಅಂತಿಲ್ಲ ಮರ. ಇದೇ ಪೋಸ್ಟ್ ಏನು ಈ ಬೇಕಿಗೆ ಹಿಡ್ಕಿಡ್ಕೊಂಡು ಹಾಲು ಕೊಡಿ ಅದು ಕೊಡಿ ಈಗ ಕೂಗಡ್ದು
ಹಾ, ಯಾಕಿದೆ ಸರ್ ಮತ್ತೆ ಕಾಣಿಗೆನೇ ಅದೇ.
ತಿಂಡಿ ದಪ್ಪಕ್ಕೆ ಆಗಲ್ಲ ಗುರು ಈಗ ಹೊಯ್ಕಂಡ ಅದು ಎಂತ ಮಾಡ್ತದ ಅದು ಇಡೀ ಎಲ್ಲ ಬದಿ ಮೂಸ್ತತ್ತಪ್ಪ. ಇದು ಇಲ್ಲ ಹೊಡ್ಪೆಟ್ಟ ಆತನ ಹೆದರಿಕೆ ಅದಿತ್ತು. ನೀವು ವಾವ್ ವಾವ್ ಅನ್ಕೊಂಡು ಆ ಬೇಕಿನ ಹೆದರ್ಸ್ತೇವೆ.
ಅದು ಕೂಕೊಂಡಿದ್ ಕಣ.
ಪಾಪ ಅದು ಹೆದರ್ಕೊಂಡು ಹೋಯ್ತದ.
ಇನ್ನು ಬಿಡು ಇಲ್ಲ ಒಡುಗೆ ಹೊತ್ತ.
ಬಿಡ ಬಿಡ.
ಸೋಡ್ ಸೋಡ್ ಪಡ.
ಮನೆಗೆ ಹೋಗ್ತಕ ತುಗೆ ಬಾಬೋಣ ತುಗೆ ತಾವು ಬಾಮುಣ ಪುಡ.
ಎಂತ ಎಂತೆಲ್ಲ ಹೇಳ್ತದೆ.
ಹನ್ ನಿನ್ನ ಅಣ್ಣನ ಗುರ್ಗುರು ಅಂತ ಕೂಡ ಓ ಒಡಪೆಟ್ಟತ್ತೆ ಅಂತ ಮರೆ.
ಓ ಏನೇ ಚಾಕ ಚಾಕ ಬಾಯ್.
ಬೇಕಿಂದ ತಾಕು ಒಬ್ಬದೇ ಹೊಡೆದೆ ಅಂತ ಮರೆ.
ಏ ತಗೋಬೇಡ್ದ ಸುಮ್ಮನೆ.
ಮಾ ಹನ್
ಹಾಂ ಹ್ಞೂ ತೆಗ್ ಬಿತ್ತಾರೆ ರೂಮ್ ಅದ ತೆಗ್ ಮಾಗಿ ಸೊಳ ಜಲ್ತ. ಅಲ್ಲೇ ಒಂದ್ ಸೈಡ್ ಇರ್ತಾನೆ ಅವನು ಎಲ್ಲೇ.
ನಮ್ಮನೆ ಪುಡ್ಸಿನ ಕೇಳ್ಕೊಂಬ ಪುಡ್ಸಿನವರೆಲ್ಲ ಬಂದ್ರೆ ಪುಡ್ಸಿನ ಕೇಳ್ಕೊಂಬಗೆಲ್ಲ ಬಂದಿರಲ್ಲ ಮರೆ.
ಲೈಕ್ ಯಾ ಮಜಾರ್ನಿ ಲೈಕ್.
ಏ ಲಗಿಲ್ಲಿನ ಬೇಕಾ ಹೆಂಗೆ? ಅದು ಬರೀ ನಾಲ್ಕು ತಿಂಗಳಾದಷ್ಟೇ ಮರ ಬೇಕು.
ಭರತ್ ಅಲ್ಲ ಭರತ್ ಭರತ್
ಇಷ್ಟು ದೊಡ್ಡದಿತ್ತೆ ಬೇಕು, ನಾಲ್ಕು ತಿಂಗಳಾದ ಬೇಕು.
ಅಲ್ಲ ಭರತ್ನಿಗೇನ ಭರತ್ ಅಂತದೆ.
ಫ್ಯಾನ್ ಹಾಕಿ ಓಕೆ. ಇವ್ ಒಂದ ಮಾತಾಡ್ಕಣ್ಯೋ. ಏಯ್ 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 ಹೊಡ್ಕೊಂಬೇಡಿ ಹೊಡ್ಕೊಂಬಗಿಲ್ಲ.
ಇಲ್ಲ ಇಲ್ಲ ಅವ ಇನ್ನು ಇನ್ನು ಇದು ಮಾಡುದಿಲ್ಲ. ಆಯ್ತು ಆದಾಗ ಅಷ್ಟೇ ಆಯ್ತು ಮುಗೀತು.
ಹ್ಮ್ ಆಯ್ತು ಮುಗೀತಾ?
ಎಣ್ಣೆ ಪಾಯಿ ಕರ್ಲೆಲ್ಲ.
ನಿಂಗ್ ನಾ ನಿಂಗ್ ನಾ ಸಾಕ್ತಾ ನಿಂಗ್ ನಾ ಸಾಕ್ತೆ.
ಜಲ್ತಿ ಗಲ್ತಿ ಇದ್ಲೇಚ ಇದರ್ಲಿಕ್ಕೆ ಜಲ್ತಾನೆ ಲಗೇನದ.
ಓ ಇವ್ ನೀವು ಹೊಡೆದ್ರು ಕೂಡ ಈಗ ಆಗ ಸಮ ಹೊಡ್ಕೊ ಬಂದಿಲ್ಲ. ಬರೀ ಹೊಡುದು ಇವಾಗ ಬೆಕ್ಕಿಗ ನಾ ಒಂದ ಸೌಕರ್ಯ ಬೆಕ್ಕಿನ ತಿಂಡಿ ತಗೊ ಬಂದದ ಸೌಕರ್ಯ
ಅಲ್ಲೇ ಇದು ಬೋರಿ.
ರಾವ್ರಿ ರಾವ್ರಿ ಬುಕ್ಲ ಬಾರಿ ರಾವ್ರಿ.
ತಗೋ ತಿಂತ ಹೆಂಗ ಘಮ ಘಮ ಅಂತಲ್ಲ ಬಿಡೋದು ಯಾವ ಅಷ್ಟಾಗ ಹಾಕದಂಗ.
ಅಯ್ಯೋ ಅನುಕೂಲ.
ಹಾಂ ಮಲು ಏ ಹಬ್ಬ ಹಾಂ ತಿಂತೀನಿ ಅಂತ ಅಟ್ಟಿಯಾಗಿ ಕೊಡ್ಕೊ ಓಕೆ ಆಗ
ಯಾರು?
ಹಾಲಟ್ಟಿ ಆಗಿ ಕೊಡುದು ಅಂತ.
ಎರಡು ಸಿಕ್ಕಿದ
ಹ್ಮ್.
ಅದು ಅಂಡಿಯಾಗಿ ಕೊಡ್ಕದ ಅದು ಅಷ್ಟಾಗ ಹಾಲು ಇರ್ತದೆ ಅಲ್ಲಿ ಇದು ತಿನ್ನು. ಅದ್ರ ಆಗ ನೀ ಅದಕ್ಕೆ ಹಾಕ್ರೆ ಹಾಲು ಫುಲ್ ಮುಳುಗಿ ಆಗ್ತದೆ ಮೈ ಅಂತ ಅದು ಸುಮಾರು
ಕೂಡ ಐತೆ ಅದು ಕೂಡ ಐತೆ ತಟ್ಟಿ ಅದು.
ಅದೇ ಅಂತ ಅದು ಬಂದು ಕೊಚ್ಚುತ್ತಂದೆ ಅಂತ. ನೀವು ಒಬ್ಬನೇ ತಿನ್ಲಕ್ ಮಗ. ಮತ್ತು ನಿಮಗೆ ಎಲ್ಲರೂ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.